ಶ್ರೀ ಗುರುಭ್ಯೋ ನಮಃ. ಜ್ಯೋತಿಷ್ಯ ಪ್ರವಚನ ಚಾನೆಲ್ನ ವೀಕ್ಷಕರಿಗೆ ಶರಣು ಶರಣಾರ್ಥಿಗಳು. ಶ್ರೀ ಮಂಡ್ರೂಪ ಶಾಲಿವಾಹನ ಶಕೆ 1947ನೇ ವಿಶ್ವಾವಸು ನಾಮ ಸಂವತ್ಸರದ ರಾಶಿ ಭವಿಷ್ಯ. ರಾಶಿ ಭವಿಷ್ಯದಲ್ಲಿ ಸಿಂಹರಾಶಿ ಭವಿಷ್ಯ. ಗುರು ವರ್ಷಾರಂಭದಿಂದ 14/5/2025ರವರೆಗೆ 10ನೇ ಮನೆಯಲ್ಲಿ ಇರುವುದರಿಂದ ಶುಭಕರನು. 14/5/2025ರ ನಂತರ 11ನೇ ಮನೆಗೆ ಗುರು ಸಂಚಾರ ಮಾಡೋದರಿಂದ ಆವಾಗ ಕೂಡ ಶುಭ ಫಲವನ್ನು ನೀಡ್ತಾನೆ. ಸುವರ್ಣ ಪಾದದಿಂದ ಬಂದಿರತಕ್ಕಂಥ ಗುರು ಶುಭಕಾರಕನಾಗಿ ಸಿಂಹರಾಶಿಯವರಿಗೆ ಫಲವನ್ನು ನೀಡ್ತಾನೆ. ಗುರುವು ವಕ್ರಗತಿಯಲ್ಲಿ ಸಂಚಾರ ಮಾಡೋದರಿಂದ ನವಂಬರ್ದಿಂದ ಮಾರ್ಚ್ವರೆಗೆ ಸಂಚಾರ ಮಾಡೋದರಿಂದ ವಿಘ್ನಗಳು ಬರುವ ಸಾಧ್ಯತೆ ಇದೆ. ಅದಕ್ಕಾಗಿ ವಿಘ್ನೇಶ್ವರನನ್ನು ಪೂಜೆಯನ್ನು ಮಾಡೋದರಿಂದ ಆ ವಿಘ್ನಗಳಿಂದ ನಾವು ದೂರವನ್ನು, ವಿಘ್ನೇಶ್ವರನಿಗೆ ಶಾಂತಿಯನ್ನು ಮಾಡೋದರಿಂದ ವಿಘ್ನದಿಂದ ನಾವು ದೂರ ಆಗ್ಬೋದು. 11ನೇ ಗುರು ಪ್ರಾಪಂಚಿಕ ಜೀವನದಲ್ಲಿ ಸುಖ ಸಂತೋಷಗಳನ್ನು ನೆಲೆಗೊಳ್ಳುವಂತೆ ಮಾಡ್ತಾನೆ. ಸಿಂಹರಾಶಿಯವರಿಗೆ ಉತ್ತಮ ಧನ ಸಂಪಾದನೆ ಯೋಗ ಇದೆ. ಹಿತೈಷಿಗಳಿಂದ ಸಹಕಾರ ಕೂಡ ಆಗ್ತದೆ. ಗಣ್ಯ ವ್ಯಕ್ತಿಗಳಿಂದ, ಸರ್ಕಾರದಿಂದ ಮಾನ ಸನ್ಮಾನಗಳು ಜರುಗ್ತವೆ, ಉಂಟಾಗ್ತವೆ. ಸಾರ್ವಜನಿಕರು ಪ್ರೀತಿ ವಿಶ್ವಾಸದಿಂದ ಕಾಣ್ತಾರೆ. ಉತ್ತಮವಾಗಿರ್ತಕ್ಕಂಥ ಕಾರ್ಯ ಸಾಧನೆ ಮಾಡುವಂಥ ಈ ಒಂದು ಸಂವತ್ಸರ ವಿಶ್ವಾವಸು ಸಂವತ್ಸರ ಸಿಂಹರಾಶಿಯವರಿಗೆ ಆಗಿದೆ. ಅಧಿಕವಾಗಿರ್ತಕ್ಕಂಥ ಧನಪ್ರಾಪ್ತಿ ಯೋಗವೂ ಕೂಡ ಇದೆ. ನೂತನ ವಾಹನ ವಸ್ತ್ರಾಭರಣವನ್ನು ತೆಗೆದುಕೊಳ್ಳುವಂಥ ಯೋಗವೂ ಕೂಡ ಈ ಸಂವತ್ಸರದೊಳಗೆ ಇದೆ. ಕೈಗೊಂಡ ಕಾರ್ಯಗಳು ಕೂಡ, ಇಷ್ಟ ಕಾರ್ಯಗಳು ಕೂಡ ಸಿದ್ಧಿಯಾಗುವಂಥ ಒಂದು ಸಂವತ್ಸರ ಅಂದರೆ ತಪ್ಪಾಗಲಿಕ್ಕಿಲ್ಲ. ಶನಿದೇವನು ವರ್ಷಾರಂಭದಿಂದ ಅಂತ್ಯದವರೆಗೆ 8ನೇ ಮನೆಯಲ್ಲಿ ಇರೋದರಿಂದ, ಅಷ್ಟಮ ಶನಿ ಆಗಿರೋದ್ರಿಂದ ಅಶುಭನು. ವ್ಯಾಪಾರ ಉದ್ಯೋಗಗಳಲ್ಲಿ ಧನಹಾನಿ, ದುಷ್ಟ ಜನರ ಸಹವಾಸ, ಕೋರ್ಟು ಕಚೇರಿ ಕೆಲಸದಲ್ಲಿ ಅಲೆದಾಟ, ಹಣದ ಅಡಚಣೆ, ಸಾಲದ ಬಾಧೆ, ಆದಾಯಕ್ಕಿಂತ ಖರ್ಚು ಹೆಚ್ಚಿಗೆ ಆಗ್ತದೆ. ಅಧಿಕವಾಗಿರ್ತಕ್ಕಂಥ ಅಲೆದಾಟ, ಕೆಟ್ಟ ಕೆಲಸವನ್ನು ಮಾಡಿ ಪಶ್ಚಾತ್ತಾಪ ಪಡುವಂಥದ್ದು ಸಿಂಹರಾಶಿಯವರಿಗೆ. ಶತ್ರುಗಳ ಕಾಟ ಹೆಚ್ಚಿಗೆ ಆಗ್ತದೆ. ಕುಟುಂಬದಲ್ಲಿ ವಿರಸ ಹೆಚ್ಚಿಗೆ ಆಗ್ತದೆ. ಕಲಹ, ಕುಟುಂಬದಿಂದ ದೂರವಾಗುವಂಥ ಸಂದರ್ಭ ಬಂದು ಒದಗ್ತದೆ. ಬಂಧು ಬಾಂಧವರಲ್ಲಿ ದ್ವೇಷ, ಕಲಹ ಇದು ಕೂಡ ಉಂಟಾಗುವಂಥ ಸಾಧ್ಯತೆ ಇದೆ. ಅಷ್ಟಮ ಶನಿಯನ್ನು ನಾವು ಶನಿ ಕಾಡಾಟ ಇರೋದರಿಂದ ನಾವು ಶನಿ ಸಂಬಂಧಪಟ್ಟಿರ್ತಕ್ಕಂಥ ಪೂಜೆ, ಶನಿಗೆ ಸಂಬಂಧಪಟ್ಟಂಥ ಶನಿ ಶಾಂತಿ, ಶನಿಗೆ ಸಂಬಂಧಪಟ್ಟಿರ್ತಕ್ಕಂಥ ಕ್ಷೇತ್ರಗಳ ದರ್ಶನ ಮಾಡೋದರಿಂದ ಶನಿಯ ಒಂದು ಸಂಬಂಧಪಟ್ಟಿರ್ತಕ್ಕಂಥ ಧಾನ್ಯ ಬಟ್ಟೆಯನ್ನು ದಾನ ಮಾಡೋದರಿಂದ ನಾವು ಈ ಅಷ್ಟಮ ಶನಿಯ ಒಂದು ಕಾಟದಿಂದ ತಪ್ಪಿಸ್ಕೊಳ್ಬೋದು. ಅವಶ್ಯವಾಗಿ ಸಿಂಹರಾಶಿಯವರು ಶನಿ ಶಾಂತಿಯನ್ನು ಮಾಡಿಕೊಳ್ಬೇಕಂತಂದು ನಿಮ್ಮಲ್ಲಿ ಕೇಳ್ತಾ ಸಿಂಹರಾಶಿಯವರಿಗೆ ಶರಣು ಶರಣಾರ್ಥಿಗಳು.